My precious son, my precious daughter, I want to pray with you as your board exam results are coming soon. God will give you victory. So expect great things from God. ದೇವರಿಂದ ಉನ್ನತ ಕಾರ್ಯಗಳನ್ನು ಗಾಡ್ ಬ್ಲೆಸ್ ಬ್ಲೆಸ್ ಯು ಯು ಆಶೀರ್ವದಿಸುತ್ತಾರೆ ವಿ ಫಾದರ್ ತಂದೆಯೇ ಐ ಪ್ರೇ ದಿ ಎಫರ್ಟ್ಸ್ ಆಫ್ ದೇ ರೈಟಿಂಗ್ ದಿ ಎಕ್ಸಾಮ್ಸ್ ಪರೀಕ್ಷೆ ಬರೆಯುವಾಗ ನಿನ್ನ ಮಕ್ಕಳು ಮಾಡಿದ ಎಲ್ಲ ಪ್ರಯತ್ನಗಾಗಿ ಆಶೀರ್ವಾದ ಮಾಡು ದೇ ಆರ್ ಪಾರ್ಟ್ನರ್ಸ್ ಕರ್ತನಿ ಅವರು ನಿನ್ನ ಪಾಲುದಾರರು ದೇ ಆರ್ ನಿನ್ನ ಮಕ್ಕಳಾಗಿದ್ದಾರೆ

ಉತ್ತಮ ಉತ್ತಮ ಅಂಕಗಳನ್ನು ಕೊಡು ಕೊಡು ಪ್ರವೇಶಗಳು ಗೆಟ್ ಇನ್ ಟು ದ ಬೆಸ್ಟ್ ಪ್ರೋಗ್ರಾಮ್ಸ್ ಫಾರ್ ದಿ ಫ್ಯೂಚರ್ ಅವರ ಭವಿಷ್ಯಕ್ಕಾಗಿ ಉತ್ತಮ ಕಾರ್ಯಕ್ರಮಗಳಲ್ಲಿ ಹೋಗಲಿ ಲಾ ಅವರನ್ನು ಪೀಸ್ ಪ್ರಿವೇಲ್ ಇನ್ ಅವರ ಜೀವಿತದಲ್ಲಿ ಸಮಾಧಾನ ಇರಲಿ ಪ್ರೊವೈಡ್ ದ ಫೈನಾನ್ಸಸ್ ಫಾರ್ ದ ಪೇರೆಂಟ್ಸ್ ಟು ಎಜುಕೇಟ್ ದಮ್ ಇನ್ ಇನ್ ದ ದ ಫ್ಯೂಚರ್ ಬೆಸ್ಟ್ ಇನ್ಸ್ಟಿಟ್ಯೂಷನ್ ಉತ್ತಮವಾದ ಸಂಸ್ಥೆಗಳಲ್ಲಿ

ಮತ್ತು ಪರೀಕ್ಷಾ ಫಲಿತಾಂಶದ ಮೂಲಕ ನಿಮಗೆ ಜಯವನ್ನು ದಯವಿಟ್ಟು ದಯವಿಟ್ಟು ಈ ಕರೆ ಕರೆ ಮಾಡಿ ತಿಳಿಸಿರಿ ಇಫ್ ಯು ಯು ಗಾಟ್ ಸ್ಟೇಟ್ ರ್ಯಾಂಕ್ಸ್ ರ್ಯಾಂಕ್ಸ್ ಡಿಸ್ಟ್ರಿಕ್ಟ್ ಪ್ಲೀಸ್ ಕಾಲ್ ರಾಜ್ಯ ಅಥವಾ ಜಿಲ್ಲಾ ರ್ಯಾಂಕ್ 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 ಪಡೆದುಕೊಂಡರೆ ಮಾಡಿರಿ ಸ್ಕೂಲ್ ಶಾಲೆಯಲ್ಲಿ ನೂರರಷ್ಟು ವುಡ್ ಲೈಕ್ ಟು ಹಿಯರ್ ಫ್ರಮ್ ಪ್ರೈಸ್ ಗಾಡ್ ನಿಮ್ಮಿಂದ ಕೇಳಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇವೆ ಮತ್ತು

ಕಾರುಣ್ಯ ಎಂಟ್ರೆನ್ಸ್ ಎಕ್ಸಾಮ್ ಮಾರ್ಕ್ ಇಸ್ ಹಾಯ್ ಅವರ ಹನ್ನೆರಡನೇ ತರಗತಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದರೆ ವಿ ವಿ ಹ್ಯಾವ್ ಸ್ಪೆಷಲ್ ದಿಸ್ ಇಯರ್ ಈ ವರ್ಷ ವಿಶೇಷ ಅವರಿಗಾಗಿದೆ ವಾಂಟ್ ಟು ಗಿವ್ ಸ್ಟೂಡೆಂಟ್ಸ್ ಕುಡ್ ಬಿ ಯು ಹಂಡ್ರೆಡ್ ಪರ್ಸೆಂಟ್ ಟ್ಯೂಷನ್ ಟ್ಯೂಷನ್ ಫೀ ವೈವರ್ ಫಾರ್ ಕಾರುಣ್ಯ ನೀವಾಗಿರಬಹುದು ಅಥವಾ ವಿದ್ಯಾರ್ಥಿಗಳಿಗೆ ನೂರರಷ್ಟು ಅವರಿಗೆ ವೇತನ ಕೊಡಲಾಗುತ್ತದೆ ಎಸ್ ಯು ಕ್ಯಾನ್ ಸ್ಟಡಿ ಇನ್ ದ ದೆಸ್ಟ್ ಎನ್ವೈರನ್ಮೆಂಟ್ ಉತ್ತಮ ವಾತಾವರಣದಲ್ಲಿ ನೀವು ವ್ಯಾಸಂಗ ಮಾಡಬಹುದು ಇನ್ಸ್ಟಿಟ್ಯೂಷನ್ ವಿಚ್ ಎ ಎ ಪ್ಲಸ್ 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 ಹೈಯೆಸ್ಟ್ ಉನ್ನತ ಶ್ರೇಣಿ ಮಾನ್ಯತೆಯನ್ನು ಹೊಂದಿದೆ ಎ ಐ ಸಿ ಟಿ ಎನ್ ಬಿ ಎ ಅಕ್ರೆಡಿಟೇಷನ್ ಆಫ್ ಆಲ್ ದ ಎಲಿಜಿಬಲ್ ಪ್ರೋಗ್ರಾಮ್ಸ್ ಎಂ ಬಿ ಎ ಮತ್ತು ಎಲ್ಲ ಅರ್ಹ ಕಾರ್ಯಕ್ರಮಗಳು ಅಲ್ಲಿವೆ ಅಗ್ರಿಕಲ್ಚರ್ ಕೃಷಿ ಹೈಯೆಸ್ಟ್ ಅಕ್ರೆಡಿಟೇಷನ್ ಆಫ್ ಫೈವ್ ಇಯರ್ಸ್ ಐದು ವರ್ಷಗಳಲ್ಲಿ ಉನ್ನತ ಶ್ರೇಣಿಯನ್ನು ಹೊಂದಿದೆ ಆ್ಯಂಡ್ ಗ್ಲೋಬಲ್ ಅಕ್ರೆಡಿಟೇಷನ್ ಮತ್ತು ಜಾಗತಿಕ ಮಾನ್ಯತೆ ಹೊಂದಿದೆ ಟಾಪ್ ಪ್ರಾಜೆಕ್ಟ್ಸ್ ಉನ್ನತ ಯೋಜನೆಗಳು ಎಕ್ಸಲೆಂಟ್ ಪ್ಲೇಸ್ಮೆಂಟ್ ಅದ್ಭುತವಾದ ಉದ್ಯೋಗಗಳ ಅವಕಾಶ ಎಸ್ ದಿಸ್ ಇಯರ್ ದೆ ಪ್ಲೇಸ್ಮೆಂಟ್ ಸೋಬ್ ಇನ್ ಎಕ್ಸಲೆಂಟ್ ಈ ವರ್ಷ ಅವುಗಳು ಉತ್ತಮವಾಗಿದ್ದವು ಆ್ಯಂಡ್ ವೆನ್ ಯು ಗ್ರಾಜುಯೇಟ್ ಇಲ್ ವಿ ಟಾಪ್ ಕ್ಲಾಸ್ ನ್ಯೂ ಗ್ರಾಜ್ ಆಗುವಾಗ ಅದು ಉನ್ನತವಾಗಿರುತ್ತದೆ ಟೀಚಿಂಗ್ ಲರ್ನಿಂಗ್ ಗ್ಲೋಬಲ್ ಮತ್ತು ಜಾಗತಿಕ ಒಂದು ಮಾನ್ಯತೆಗೆ ಅನುಸಾರವಾಗಿ ಎಲ್ಲವನ್ನು ನಾವು ಸರಿ ಮಾಡುತ್ತಿದ್ದೇವೆ ಮೆನಿ ಫಾರಿನ್ ಆರ್ ಅಪ್ ಅನೇಕ ವಿದೇಶ ವಿಶ್ವವಿದ್ಯಾಲಯಗಳು ನಮ್ಮೊಂದಿಗೆ ಸೇರಿಕೊಂಡಿವೆ ಈಸಿ ಟು ಮೂವ್ ಫಾರ್ವರ್ಡ್ ಟು ಹೈಯರ್ ಇನ್ಸ್ಟಿಟ್ಯೂಷನ್ಸ್ ಅಬ್ರಾಡ್ ವಿದೇಶದ ಉನ್ನತ ಸಂಸ್ಥೆಗಳಿಗೆ ಹೋಗುವುದಕ್ಕೆ ಸರಳವಾಗಿರುತ್ತದೆ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಒಳ್ಳೆಯ ಅಂಕಗಳು ಇವೆಂದು ನೆನೆಸುತ್ತೇನೆ ಈ ಕ್ರೈಸ್ತಿಯ ವೇತನಕ್ಕಾಗಿ ಅರ್ಜಿ ಹಾಕಿರಿ ಐ ನೋ ಯು ಹ್ಯಾವ್ ದ ಬೆಸ್ಟ್ ರಿಸಲ್ಟ್ಸ್ ಟು ಕಾರುಣ್ಯ ಕಾರುಣ್ಯಕ್ಕೆ ಸೇರಿಕೊಳ್ಳುವುದಕ್ಕಾಗಿ ಉತ್ತಮ ಬೈಕ್ ಇದೆ ಎಂದು ನೆನೆಸುತ್ತೇನೆ ಐ ವೇಟಿಂಗ್ ಟು ಶೇಕ್ ಹ್ಯಾಂಡ್ಸ್ ವಿತ್ ಯು ಕಾರುಣ್ಯ ಕಾರುಣ್ಯದಲ್ಲಿ ಕೈ ಮೆಲಾಯಿಸುವುದಕ್ಕಾಗಿ ನಾನು ಅಲ್ಲಿರುತ್ತೇನೆ ಕ್ರೈಸ್ತ ಸಮುದಾಯಕ್ಕೆ ನಾವು ನಾವು ಸಹಾಯ ಮಾಡಲು ಬಯಸುತ್ತಿದ್ದೇವೆ ಬಟ್ ಯು ಯು ಬಿ ರಿಚ್ ಇನ್ ಗ್ರೇಟ್ ವೆನ್ ಕಮ್ ಟು ಕಾರುಣ್ಯ ಕಾರುಣ್ಯಕ್ಕೆ ಬರುವಾಗ ಸಾಧನೆ ಮಾಡುವುದರಲ್ಲಿ ಬಹಳ ಶ್ರೀಮಂತರಾಗಿರಬೇಕು ವೆಲ್ಕಮ್ ಟು ಗಾಡ್ಸ್ ಪ್ಲಾನ್ ದೇವರ ಯೋಜನೆಗೆ ನಿಮ್ಮನ್ನು ಸ್ವಾಗತಿಸುತ್ತೇವೆ